Hi, welcome to my channel. ಇವತ್ತು ನಾವು ಸಂಜೆ ನಮ್ಮ ಹೊಲದ ಕಡೆ ಹೋಗಿದ್ವಿ. ಹೊಲದ ಕಡೆ ಯಾಕೆ ಹೋಗಿದ್ವಿಪ್ಪ ಅಂತಂದ್ರೆ, ನಮ್ಮ ಮನೆ ಹತ್ರ ಇರೋ ಆಂಟಿ ಪಪ್ಪಾಯ ಗಿಡಗಳನ್ನ ಅವ್ರ ಫಾಟಲ್ಲಿ ಹಾಕಿದ್ರು. ಅವನ್ನ ನಮ್ಮ ಹೊಲದೊಳಗೆ ಹಚ್ಚಿರಿ ಅಂತ ಕೊಟ್ಟಿದ್ದರು. ಅವನು ಹಚ್ಚಿದ್ರಾಯಿತು ಅಂಥೇಳಿ ಮತ್ತು ನಾವು ಕೃಷಿ ಮೇಳದಲ್ಲಿ ಒಂದಿಷ್ಟು ಬೀಜಗಳನ್ನು ತೊಗೊಂಡಿದ್ವಿ. ಪಾಲಕ್ ಸೊಪ್ಪಿನ ಬೀಜ, ಆಮೇಲೆ ರಾಜಗಿರಿ ಬೀಜ ಮತ್ತು ಬದ್ನೆಕಾಯಿ ಬೀಜಗಳನ್ನ ತೊಗೊಂಡಿದ್ವಿ. ಅವನು ಹಾಕಿದ್ರಾಯಿತು ಅಂತ ಹೋಗಿದ್ವಿ. ಅದಕ್ಕೂ ಮುಂಚೆ ಒಂದಿಷ್ಟು ಬೀಜಗಳನ್ನ ಹಾಕಿದ್ವಿ. ಅವು ಸಣ್ಣ ಸಣ್ಣದಾಗಿ ಹುಟ್ಟಿದಾವ. ಟೊಮೆಟೊ ಬೀಜ ಮತ್ತು ಮೆಣಸಿನ ಗಿಡಗಳನ್ನ ಹಚ್ಚಿದ್ವಿ. ಅವಕ್ಕೂ ಕೂಡ ನೀರು ಬಿಟ್ಟರಾಯ್ತು ಅಂತ ಹೋಗಿದ್ವಿ ನಾವು. ಇನ್ನೂ ಸಣ್ಣ ಸಣ್ಣದಾಗಿ ಹುಟ್ಟಾಕತ್ತಿದಾವ ಅವು. ಇವು ಪಾಲಕ್ ಸೊಪ್ಪಿನ ಬೀಜಗಳನ್ನ ಈ ರೀತಿಯಾಗಿ ಹಾಕಕತ್ತಾನ ನನ್ನ ಮಗ. ಹಾಂ, ನಮ್ಮ ಹೊಲದೊಳಗಿದ್ದಂಥ ಇದು ಒಂದಿಷ್ಟು ಹೂವಿನ ಗಿಡಗಳಿವು. ಈ ಹೂವಿನ ಗಿಡಗಳನ್ನ ನೋಡಿ ಬಂದ್ರಾಯ್ತು ಅಂತ ನಾವು ಹೋಗಿದ್ವಿ. ಇವಕ್ಕೂ ಒಂದು ಸ್ವಲ್ಪ ನೀರು ಬಿಟ್ಟಿವಿ. ಇದು ಇಷ್ಟು ನಮ್ಮ ಹೊಲ ಇದು. ಈ ಹೊಲದೊಳಗೆ ನಾವು ಫಸ್ಟ್ ಸೋಯಾಬೀನ ಹಾಕಿದ್ವಿ. ಆ ಸೋಯಾಬೀನ ಇವಾಗ ಬಂದಿತ್ತು, ಅದನ್ನು ತೆಗೆದು ಇಲ್ಲಿ ಒಂದು ಕಡೆ ಅವನ್ನೆಲ್ಲನೂ ಗುಡಿಸಿ ಬನ್ವಿ ಒಟ್ಟಿ ಅದಕ್ಕೆಲ್ಲ ಹೊಚ್ಚಿ ಕರೆಕ್ಟಾಗಿ ಮುಚ್ಚಿದೇವಿ. ಈಗ ನೆಕ್ಸ್ಟ್ ಬರುವಂಥ ಒಂದು ಬೆಳೆ ಅಂತಂದ್ರೆ ಜೋಳ. ಜೋಳನ ನಾವು ಹಾಕಬೇಕು. ಅದಕ್ಕಿಂತ ಮುಂಚೆ ಈ ಹೊಲ ಎಲ್ಲ ಕ್ಲೀನ್ ಮಾಡಿಕೊಂಡು, ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಇದನ್ನು ಬಿತ್ತಬೇಕು. ಇಲ್ಲಿ ನಾವು ಪ್ಯಾರ್ಲೆ ಗಿಡಗಳನ್ನು ಹಚ್ಚೀವಿ, ಆಮೇಲೆ ದಾಳಂಬ್ರಿ ಗಿಡಗಳು ಹಚ್ಚಿದ್ದೀವಿ, ತೆಂಗಿನಕಾಯಿ ಗಿಡಗಳು ಅದಾವೆ, ಎಲ್ಲ ಥರದ ಹಣ್ಣಿನ ಗಿಡಗಳು ಅದಾವೆ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ನಾವು. ಇವಾಗನ ಸೋಯಾಬೀನ್ ತೆಗೆದು ಬನ್ವಿ ಒಟ್ಟಿದ್ದೇವೆ. ಇಲ್ಲೇ ಕುಂಬಳಕಾಯಿ ಬಳ್ಳಿ ಆಗೈತಿ, ಇನ್ನೂ ಸಣ್ಣದೈತಿ, ಇನ್ನೂ ಆಗಿಲ್ಲ, ಅದ್ರೊಳಗೆ ಸಣ್ಣದೈತೆ ಅಷ್ಟ. ಇದು ನೋಡ್ರಿ ಇಲ್ಲೇ, ಇದು ಕುಂಬಳಕಾಯಿ ಬಳ್ಳಿ, ಇದು ಕುಂಬಳಕಾಯಿ ಬಳ್ಳಿ. ಇದು ನಮ್ಮ ಹೊಲದಲ್ಲಿರುವ ಗುಡ್ಡದ ನೆಲ್ಲಿಕಾಯಿ ಗಿಡ. ಅದರಲ್ಲಿದ್ದಂಥ ಒಂದಿಷ್ಟು ಗುಡ್ಡದ ನೆಲ್ಲಿಕಾಯಿನೂ ಹರ್ಕೊಂಡು ಬಂದೀವಿ. ನೋಡಿರಿ, ನಮ್ಮ ಹೊಲದೊಳಗಿರುವಂಥ ಇವು ಗುಡ್ಡದ ನೆಲ್ಲಿಕಾಯಿ ಗಿಡಗಳು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.